Hi friends, good morning. ಮೈಂದು ತುಲೆ ಕಾಂಡೆ ಎನ್ಮ ಗಂಟೆ ಆವೊಂದು ಬತ್ತುಂಡು, ಆಂಡಲ ಮೈಂದು ಕಡಿಮೆ ಆತುಜಿ. ಈ ವರ್ಷ ದಾದಂದೆ ಗೊತ್ತಾಪುಜಿ, ಚಳಿ ಕಮ್ಮಿ ಆಪಿನ ತೋಜುಜಿ. ಅಂಚನೆ ಉಂದು ರಡ್ಡ್ ಹ್ಯಾಂಗಿಂಗ್ಸ್ ಯಾನ್ ಮೀಶೋರ್ದು ಕನಪಾದಿನಿ, ಒನ್ ತರ್ಟಿ ಸೆವೆನ್ಗೆ ಎಂಕ್ ತಿಕ್ಕುಂಡು. ನೆಟೆ ಯಾನ್ ಪಂದಿತ್ತೆ ಎಂಚಿನಾಂಡಲ ಪಾಡೊಡು ಪಂದ್, ಅಲ್ಪ ಬಳ್ಳಿ ಇತ್ತುಂಡು ದುಂಬು. ಇತ್ತೆ ಬಳ್ಳಿನ್ ಕಟ್ ಮಂತುದು ಉಂದು ಹ್ಯಾಂಗಿಂಗ್ಸ್ ಪಾಡ್ದೆ. ಬಾರಿ ಶೋಕ್ ತೋಜುಂಡು, ಕಲರ್ಫುಲ್ ಆದುಂಡು ಹ್ಯಾಂಗಿಂಗ್ಸ್. ಅಂಚನೆ ಇನಿ ಕಾಂಡೆ ಪೊಸತ್ತೊಂಜಿ ದಾಸವಾಳ ಅರಲೊಂದುಂಡು. ಉಂದು ತುಯ್ಯೆ ಮಿತ್ತುರ್ದು ಉಂತೊಂದು ತೂನಗ ತೋಜುಂಡು ಎಂಕ್, ಐಕ್ ಜತೊಂಬತ್ತೆ ತುಯ್ಯರೆ ಅಂದ್. ಕೋಡೆ ನೆಟ್ಟ ಅರಲ್ದಿತ್ತಿನ ಮಲ್ಲ ದಾಸವಾಳ ಪಿಂಕ್ದ. ಇನಿ ಐತ ಕೈತಲ್ದ ದೈಟ್ ರೆಡ್ ಕಲರ್ದ ದಾಸವಾಳ. ನನ ಕಂಪ್ಲೀಟ್ ಅರಲ್ದುಜಿ, ನನ ಅರಳೊಡಾತ್ರ ಆಂಡ ಐತ ಶೋಕ್ ತೋಜುಂಡು. ಉಂದು ತೂಲೆ ನಮ ಒಂಜಿ ಅವು ವೈಟ್ ಕಲರ್ ಇಂಚಿನ ಮಸ್ತ್ ಪೂ ಆಪುಂಡು, ಪತ್ತ್ ಗಂಟೆನ ಪಿರ ಅಡೇಗೆ ಮುದ್ದೆ ಆಪುಂಡು. ಅಂಚನೆ ಉಂದು ಯೆಲ್ಲೋ ಕಲರ್ದ ಒಂಜಿ ಪತ್ತೊಂಜಿ ಗಂಟೆ ಆನಗ ಪಿರ ಮುದ್ದೆ ಆಪುಂಡು. ಅಂಚನೆ ಕೋಡೆತ್ತ ಮುರಣಿ ನಮ ಅಬ್ಬೊಲಿಗೆ ಕೊಯ್ನಿ, ಇನಿ ಕೂಡ ಫುಲ್ ಆತುಂಡು. ನಮ ಕೊಯ್ಯೊಂದಿತ್ತಿನಾತ್ ಪೂ ಜಾಸ್ತಿ ಆಪುಂಡು ಪನ್ಪೆರ್ ಅಬ್ಬೊಲಿಗೆ, ಅವು ಸತ್ಯ ಅಂದ್ ಆಂಡ್ ಎಂಕ್ ದೈತುದು. ಪಿರ ಇನಿ ಕೊಯ್ಪುನಾತ್ ಆತುಂಡು. ನನ ಆಂಡ ಇನಿ ಕೊಯ್ಪೆ, ಇಜ್ಜಿಂಡ ಎಲ್ಲೆ ಕೊಯ್ಪೆ. ಯಾನ್ ಕಾಂಡೆಂಚ ವಿಡಿಯೋ ಮನ್ಪುನ ತೂತೆ, ಎನ್ನ ಹಸ್ಬೆಂಡ್ ಪನೊಂದಿತ್ತೆರ್, ಈ ಒಂಜಿ ಪೂ ಅರಳ್ಂಡ ಇಲ್ಲದ ಉಲಾಯಿ ಬರ್ಪುಜ, ನನ ಮಲ್ಲ ಗಾರ್ಡನ್ ಇತ್ತುದುಂಡ ಇಲ್ಲದ ಉಲಾಯೆ ಬೈದೈ ಜಾಲ್ಡೆ ಇತ್ತುದು. ಗಾರ್ಡನ್ ಮಲ್ಲ ಆಂಡ ದಾನೆ ಎಲ್ಯ ಆಂಡ ದಾನೆ ಅತೆ, ನಮಕ್ ಒವು ಖುಷಿ ಕೊರ್ಪುಂಡು ಆ ಖುಷಿನ್ ಅನುಭವಿಸೊಡತೆ. ಗಂಟೆ ಎನ್ಮ ಪತ್ತಾಂಡ್. ವರ್ಷುನಕ್ಲೆ ಎಕ್ಸಾಮು, ಅಂಚ ಚೂರು ಎಕ್ಸಾಮ್ದ ಚೂರು ತೂವೊಂದುಲ್ಲೆ ಸ್ಪೆಲ್ಲಿಂಗ್ ಮಾತ. ಅಂಚನೆ ಎನ್ನ ಅಡಿಗೆ ಪೂರ ಇನಿ ಕಾಂಡೆ ಬೇಗನೆ ಆತುಂಡು. ಕಿಚನ್ ಮಾತ ನೆಟೆ ಕ್ಲೀನ್ ಮಂತ್ ದೀದ್ ಸಿಂಕ್ ಇತ್ತಿನ ಬಾಜನ ಮಾತ ದೆಕ್ಕುದು ಯಾನ್ ಪಿದಾಯಿ ಪೋಯಿನಿ ಸಿಟೌಟುಗು. ಟಿಫಿನ್ಗ್ ಮಾತ ರೆಡಿ ಮಂತ್ ದೀತೆ. ಬೆಂಡೆಕಾಯಿದ ಪುಳಿ ಮುಂಚಿ ಮಂತೆ, ವರ್ಷು ಬೊರ್ಚಿ ಪಂಡೆ ಎಂಕ್ ಪುಳಿ ಮುಂಚಿ ಬೊರ್ಚಿಂದ್, ಐಕ್ ಆಯ್ಗೋಸ್ಕರ ಕೂಡ ಬುರ್ಜಿ ಮಂತೆ. ಆಂಡಲ ಪುಳಿ ಮುಂಚಿ ಮಂತಿನ ಚೂರು ಪಾಡ್ದೆ ರಸ. ಕಾಂಡೆ ಕಾಂಡೆ ಬೆಂಡೆಕಾಯಿ ಪುಳಿ ಮುಂಚಿಲ ಆಂಡ್, ಉಂದು ಫ್ರಿಜ್ಡ್ ಇತ್ತುಂಡು ಬೆಂಡೆಕಾಯಿ. ಅಂಚ ಕಾಂಡೆನೆ ಕಜಿಪಾಂಡ ರಗಳೆಜ್ಜಿ ಪಂದ್ ಮಂತೆ. ಮಂತ್ ದಾನಗ ವರ್ಷ ಪಂಡೆ ಎಂಕ್ ಬೊರ್ಚಿಂದ್, ಎಂಕ್ ಎಗ್ ಮಂತ್ ಕೊರ್ಲೆ ಅಂಚ ಕೂಡ ಎಗ್ ಬುರ್ಜಿ ಮಂತೆ. ಯಾನ್ ಪಂಡೆ ಎಗ್ ಬುರ್ಜಿ ಕೊರ್ಪೆ, ಆಂಡ ಕಜಿಪು ಮಂತ್ ತಿನೇನ್ ಕೊನೊ ಪಂಡೆ.
ಬಾಬು
ಅತ್ತೆ ಅಲ್ಲ ಚಿನಿಗಿಂದ
ಬಾಬು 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 ಬಾಬು
ಹಾಂ
ಅಲ್ಲ ಮುಲಿನ್ ಕೊನೇನೆ ಕಂದ್.
ಬತ್ತಿದ್ದು ದಾರಿ ಅದೇ ನಾನು ಬತ್ತಿದ್ದೀನಿ ಜಿಂಕೆದಲ್ಲ ಕೊಂಡದ ಜಿಂಕೆ ಬಂದಿದೆ ಜಿಂಕೆ
ಹ್ಮ್ ಏ ಬುಡಡೆ ನಾಲೆಡ್ ಗಂಟೆ ಏ ಬೂರಿ
ಜಿಂಕೆ ಬಂದಿದೆ ಜಿಂಕೆ ನಮ್ಮ ಮನೆಗೆ ಜಿಂಕೆ ಬಂದಿದೆ ಜಿಂಕೆ. ಹ್ಮ್
ರಾಕಿ ತುಪ್ಪಲೆಗೆ ರಾಕಿ ತುಪ್ಪಲೆಗೆ.
ಜಿಂಕೆನಾ
ಓ ರಾಕಿ ರಾಕಿ
ಏತಿತ್ತು ಹಾ
ರಾಕಿ ಅಲ್ಲೇ ಬಾಬಾ ವೈದಿನಿ ಬಾಬಾ ವೈದಿನಿ.
ಬರಿತಿಲ್ಲದಾರ್ನ ಏಡು ಬತ್ತದಿತ್ತುಂಡು ಆರ್ನೊಟ್ಟಿಗೆನೆ ಬೈದಿನವು. ಅಂಚ ಐಟ್ ಒಂಚೂರು ಗೊಬ್ಬುದು ಯಾ ಮಲ್ಲಿಗೆ ಕೊಯ್ಯರ ಮಿತ್ತ್ ಬತ್ತೆ. ಎಕಡೆ ಫುಲ್ ಮೈಂದಿತ್ತುಂಡು ಎಣ್ಮ ಗಂಟೆ ಆನಗ ಪತ್ತು ಗಂಟೆ ಆನಗ ಮೈಂದ್ ಮಾತ ಕ್ಲಿಯರ್ ಆಂಡ್. ಮೇರ್ ಒಂಚೂರು ದೈಕ್ಲೆ ಮಾತ ನೀರು ಪತ್ತೊಂದುಲ್ಲೆರ್. ಯಾನ್ ಚೂರು ರಪ ರಪ ಮಲ್ಲಿಗೆ ಕೊಯ್ದು ಇತ್ತೆ ತಿರ್ತ್ ಪೋಪುನು. ಇನಿ ಪೊಳಲಿ ದೇವಸ್ಥಾನ ಪೋರೆ ಉಂಡು. ಯಕ್ಷಿತ ಬಾಲೆ ದೇವಸ್ಥಾನ ಪೋಪಿನ ಒಂಜಿ ಕ್ರಮ ಉಂಡತೆ, ಅಂಚ ಇತ್ತೆ ದೇವಸ್ಥಾನ ಪೋರೆ ಉಂಡು. ಇನಿ ಒಂಚೂರು ಮಲ್ಲಿಗೆ ಕಮ್ಮಿ ಉಂಡು. ಒಂಜಿ ವಾರದಿಂಚ ಜಿಂಜ ತಿಕ್ಕೊಂದಿತ್ತುಂಡು ಮಲ್ಲಿಗೆ, ಇನಿ ಒಂಚೂರು ಕಮ್ಮಿ ಆವೊಂದು ಬತ್ತುಂಡು. ಇತ್ತೆ ದೈಟ್ಲ ಒಂತೆ ಕಮ್ಮಿ ಉಂಡು ಮಲ್ಲಿಗೆ, ನನ ಎಲ್ಲೆ ಒಂತೆ ತಿಕ್ಕು. ಅಂಚನೆ ಇತ್ತೆ ನಮ ಕಿನ್ಕದ ಮತ್ತೆ ಇತ್ತೆ ಕೊಡಿಕ್ ದೆತ್ತಿಪ್ಪು ಅತೆ, ಅವು ನನ ಪಿರ ತೆಗಲ್ದು ಕೂಡ ಕೂಡ ಫುಲ್ ಮಲ್ಲಿಗೆ ಆಪುಂಡು. ಯಾನ್ ಮೀಶೋರ್ದು ಹ್ಯಾಂಗಿಂಗ್ ಪಾಟ್ ಕನಪಾದಿತ್ತೆ, ಅವು ಕೋಡೆ ಬತ್ತಿತ್ತುಂಡು. ಅಂಚ ಇನಿ ಐಕ್ ಮಣ್ಣು ಪಾಡ್ದು ದೈ ಮಾತ ನಡೊಂದುಲ್ಲೆ. ಅವು ಹ್ಯಾಂಗ್ ಮನ್ಪರೆ ಮೇರ್ನ ಹೆಲ್ಪ್ ಬೋಡಿತ್ತುಂಡು ಎಂಕ್. ಇನಿ ಎಂತ ರಜೆಟ್ ಉಲ್ಲೆರ್, ಅಂಚ ಇನಿ ಐತ ಬೇಲೆ ಮಂತೊಂದುಲ್ಲೆ. ಒಂಜೇ ಮುಲ್ಪ ಹ್ಯಾಂಗ್ ಮಂತುದೆ ಈ ಸೈಡ್ಗ್.
ಉಂದು ಎಂಕ್ಲೆಗ್ ಇತ್ತೆ ದೇವಸ್ಥಾನ ಪೋನ ದೀಯೆರ್ ಎಂಕುಲು ಯಕ್ಷಿತಗ್ಲ ಬೊಕ ಆಂಟಿಗ್. ಇನಿ ದೇವೆರೆಗ್ ಪಾಡ್ದಿಜಿ ಮಲ್ಲಿಗೆ, ಎಂಕ್ಲೆಗ್ ಪೋನಾಗ ದೀವೊಂದು ಪೊಕ್ಕ ಬಂದು ಕಟ್ಟೆ ದೀಯೆ. ಕೋಡೆ ರಾತ್ರೆ ಕಟ್ಟರೆ ನೆನಪೆಜಿತ್ತೆ, ಇನಿ ಕಾಂಡೆ ಕಟ್ಟಿನಿ. ಅಂಚನೆ ಹ್ಯಾಂಗಿಂಗ್ ಪಾಟ್ ತೂಲೆ ಮುಲ್ಪ ಪಾಡಿ ಮೂಜಿ. ಅವು ಒಂತೆ ಶಾರ್ಟ್ ಬೈದುಂಡು, ಐಕ್ ಎಂಕುಲು ಬೈಂಡಿಂಗ್ ವೈರ್ ಪಾಡ್ದು ಹ್ಯಾಂಗ್ ಮಂತಿನಿ. ಮಸ್ತ್ ಮಿತ್ತಾಂಡಲ ಎಡ್ಡೆ ತೋಜವು, ನೀರು ಪೂರ ಪಾಡ್ಯರೆ ಕಷ್ಟ ಆಪುಂಡು, ಮಣ್ಣು ನೀರು ಎಂಜನಲ್ ಪಾಡ್ಯರೆ. ಐಕೋಸ್ಕರ ಚೂರು ಉದ್ದ ಮಂತುದು ಇಂಚ ಮಂತಿನಿ. ಈ ಮೇಟ್ ನಾಲುಂಡು, ಅವು ಪರತ್, ಅವು ಮಲ್ಲ ಪಾಟ್ ಪರತ್, ಉಂದು ಮೂಜಿ ಪಾಟ್ ಪೊಸತ್. ಮುಲ್ಪ ಪಾಡಿ ನಾಲ್ ಬತ್ತಿತ್ತುಂಡು, ನಾಲೆಟ್ ಒಂಜಿ ಮೂಲುಂಡು. ಫುಲ್ ಕವರ್ ಆವೊಡು ದಯ್ಯಪ್ಪ ಬಾರಿ ಶೋಕ್ ತೋಜುಂಡು. ನೆತ್ತಲಕ್ಕೊಂದು ರೆಡ್ ದೊಂಡು ಅಂಚ. ಯಾನ್ ಒಂಜಿ ಪಾಟ್ ಉಂದೆನ್ ಪಾಡೊಡು ಎನ್ನಿನಿ ಅಂಚೆ ಇಂಚ ಇತ್ತೆ ಇಪ್ಪಡ್ ತೂಕ. ನಾನು ಪೊಳಲಿಗ್ ಪಿದಾಡ್ನು. ನಾನು ಇತ್ತೆ ಪೊಳಲಿಗ್ ಪೋರೆ ಉಂಡು. ಇನ್ನು ಯಕ್ಷಿತ ದೇವಸ್ಥಾನಕ್ಕೆ ಪೋರೆ. ಮುಪ್ಪತ್ತೆರಡು ದಿನಟ್ ಪೂರ ಪೋಪೆರತೆ ದೇವಸ್ಥಾನಕ್ಕೆ ಡೆಲಿವರಿ ಆಯ್ಬೊಕ ಅಂಚ ಪೊಳಲಿಗ್ ಪೋಯಿಂದು. ಅಂಚ ಫೋನ್ ಮಂತಲ್ ಪೋಯಿ ಪಂದ್ ಚಿತ್ತೆ ಪಿದಾಡ್ರೆ ಉಂಡು. ದೇವಸ್ಥಾನಕ್ಕೆ ಪೋದು ಬರೊಡು. ಐಡ್ದ್ ಬೊಕ್ಕ ನೆಕ್ಕ್ ಸ್ಕೂಲು ಪೋರೆಂಡು ವರ್ಷನ. ಇನ್ನು ಇಡೀ ದಿನ ಬ್ಯುಸಿ ಸ್ಕೂಲು ಪೋರೆಂಡು. ಬೊಕ್ಕ ಎಂಗಡೆ ಅವು ಎಂಕ್ಲು ಪೊಡಿ ಕನಪ ಕೈ ಬೇನದ ಅಡೆ ಪೋರೆಂಡು. ಅಡೆ ಎಂಚಿನ ಪನ್ಪೆರ್ ಊರ್ದ ಕೂರಿಯಾಳದಂಚಿ ಅಡೆ ಪೋರೆಂಡು. ದಾದಾ ತಿರ್ತಿಲ್ಲಡ್ ಗಂಜಿ ಮಂತಿತ್ತೆರ್ಗೆ ಮಾತ ಸಾಮಾನು ಪಾಡ್ದು ಜೀರಿಗೆ ಮಾತ ಪಾಡ್ದು ಅಂಚ ಯಕ್ಷಿತ ಫೋನ್ ಅಂತಲ್ ಕೊನೊಲೆ ಅಂಚ ಮೂಲೆ ಕಡಪುರಿ ತುಕ ಕನ.
ಮಾತ ಪಾಡ್ದಿನಂಚಿನ ಸಾಮಾನ್ದ ಗಂಜಿಗೆ. ಐಸ್ ಕ್ಯಾಂಡಿದಾರ್ ಬತ್ತೆರ್ ಮೊಲ್ಲು ಎಲ್ಯ ಬಾಲ ಐಸ್ ಕ್ಯಾಂಡಿಗೆ ಮೊಲ್ಲೆಗ್.
Ice candy, ice candy.
ರಿಟಕ್ಕೆ ಬರ್ಪೇರು ಉಂತು ಬಾಕಿ ಬೋಡ.
ಆಯ್ ಬೊರ್ಚಿ.
ಐಸ್ ಕ್ಯಾಂಡಿ ಮೇರ್ ಬೋರ್ಡ್ ಗೆಲೆ ಉಂತೊಂದಿನಿ.
ಏತ್?
ನಾಲ್.
ನಾಲ್.
ಆಯ್ತಲ್ಲ ಇದಿಲ್ಲ.
ಮಾಮ ಗೌದಿಪ್ಪಿತ್ತೆ.
ಅವಿನ್ ತಿನ್ನೊಚ್ಚು ಚಿನ್ನು, ಕೋಲ್ಡ್ ಆಪುಂಡು. ಗಡ್ಬಡ್, ಮಿನಿ ಗಡ್ಬಡ್ ಟ್ವೆಂಟಿ ರುಪೀಸ್ ನಾಲ್ ದೆತ್ತೊಂಡ ಒಂದು ಒಂಜಾರು ಫ್ರೀ ಕೊರ್ಪೇರು. ಟೂಟಿ ಫ್ರೂಟಿ ಮತ್ತು ಪಾಡ್ದಿಪ್ಪೇರು, ಟೇಸ್ಟ್ ಎಡ್ಡೆ ಇಪ್ಪುಂಡು. ಇಂದೆ ಎಂಚಿನೆ ಜ್ಯೂಸ್ ಅತ್ತಿ ಟೇಸ್ಟ್ ತುಲೆಗೆ ಅವರ ನಮ್ಮ ಇಂಚ ಅಂಗಡಿ ಎತ್ತೊಂದಿರ್ದಲ ಟೇಸ್ಟ್ ತುಲೆಗೆ. ಬಿ ಸಿ ರೋಡ್ದಾಗೆ ಕ್ರೀಮಿ ಕ್ರೀಮಿ ಉನ್ನದೆ, ಎಡೆ ಉನ್ನದೆ ಟೇಸ್ಟ್. ದೇವಸ್ಥಾನ ಪಿದರ್ದ ಐಸ್ ಕ್ರೀಮ್ ತಿನ್ನೊಂದಿಲ್ಲ. ಐಸ್ ಕ್ರೀಮ್ ದಾರ್ ಬತ್ತೇನೆ ಅಂಚ ಐಸ್ ಕ್ರೀಮ್ ದೆತ್ತೊಂದಿ ಲೈಕ್ ಇತ್ತು ಇಪ್ಪಾಡು ಎಡೆತ್ತನದೆ. ಅಲ್ಲ ಆತು ಜನನಲ್ಲ ತಿಂದ ರಡ್ ರಡ್ ಪತ್ತೊಂದಲ್ಲ ಎನ್ನಲ್ಲ ಅರ್ಧದೆ ತೊಂಡಲ್.
ಅರ್ಧ ಕಾಲ್.
ನಾನೈತ ಬಕ್ಕ ವರ್ಷನೆಂತ ಪಿಂಕ್ ಅವಲೊಂತೆ.
ರಡ್ಡ್ ಸ್ಪೂನ್ ಕೊರ್ಮೆ.
ಪಿದಡ್ಕೆ ಅಕಲ ಪಿದಡ್. ಒಯ್ಕಲೆನ್ನ ಪಾಟ್ ಬಾರಿ ಶೋಕ್ ತೋಜಿನತ.
ನನ್ನ ರಡ್ಡ್ ರೀಲ್ಸ್ ಬಂತಾರೆ.
ಮನ್ಪೊಡು.
ಎಂಕ್ಲೆಗ್ ದೇವಸ್ಥಾನಡ್ ಮಧ್ಯಾಹ್ನದ ಪೂಜೆಲ ತಿಕ್ಕುಂಡು.
ವರ್ಷನಕ್ಲ ಲಂಚ್ ಟೈಮ್ ಮಧ್ಯಾಹ್ನದ ಪೊರ್ತಿತ್ತೆ ಜೋಕುಲು ಮಾತ ವನಸ್ ಮಂತೊಂದುಲ್ಲೆರ್.
ದೇವಸ್ಥಾನಗ್ ಒಂಜಿ ಪೋದು ಬತ್ತ ಬೊಕ್ಕ ಸ್ಕೂಲುಗ್ಲ ಪೋಯೆ ವರ್ಷನ. ಬೊಕ್ಕ ಅಡೆ ಮರ್ದ್ ಕನರೆ ಮೇರ್ ಒರಿಯೆ ಪೋಯೆರ್, ಯಾನ್ ಪೋಯಿಜಿ. ದೊಂಬು ಪಂಡ ಪಿದಯಿ ತೂಯೆರೆ ಆಪುಜಿ. ಕಾಂಡೆ ಮೈಂದಿತ್ತು ಆ ನಮ್ನೆ ಮಧ್ಯಾಹ್ನ ದೊಂಬು ಪಂಡ ನಂಕ್ ಪಿದಯಿ ತೂಯೆರ್ನೆ ಆಪುಜಿ. ಪಂಡ ಅಪರೂಪ ಪಿದಯಿ ಪೋಪಿನಕ್ಲೆ ಕಣ್ಣು ಬುಡಿಯೆರೆ ಆಪುಜಿ, ಜಾಲೆ ಜಾಲೆ ಬರ್ಪುಂಡು. ಅಂಚ ಯಾನ್ ಅಡೆ ಬರ್ಪುಜಿ ಪಂಡೆ, ಇರ್ ಪೋಲೆ ಅಡೆ ದಾಲ ಚೆಕಪ್ ದಾಲ ಇಜ್ಜಿ ಅಕುಲು ಬೇನೆ ಪಂಡ ಅವು ಪೊಡಿ ಕೊರ್ಪೆರ್. ಅಂಚ ಆರ್ ಪತೊಂಬರ್ರೆ ಪೋಯೆರ್. ಈತ್ನೇಟ ವ್ಲಾಗ್ ಎಡಿಟಿಂಗ್ ಮಂತೊಂದಿತ್ತೆ ಯಾನ್, ವ್ಲಾಗ್ ಪಾಡಿಯರೇನಿ. ಐಡ್ದೊಕಿತ್ತೆ ವರ್ಷ ಸಜ್ಜಿಗೆ ಮಂತದಿಲ್ಲ ಪಂತೆ. ಸಜ್ಜಿಗೆ ಪಂಡ ಯಾನ್ ದಪ್ಪ ಸಜ್ಜಿಗೆದ ಸೀರಾ ಮನ್ಪೆತೆ. ವ್ಲಾಗ್ ಅವು ವೀಡಿಯೋ ಪಾಡ್ದೆ ಯಾನ್ ಎಂಚ ಮಲ್ಪುನಂದು. ಅವು ಐಕ್ ಬಾರಿ ಫೇವ್ರೇಟ್, ಮಸ್ತ್ ದಿನ ಆಂಡ್ ಮನ್ಪಂದೆ. ಸಜ್ಜಿಗೆ ಮುಗಿದಿತ್ತಂಡ ಅವೆನ್ ಕನವರ್ನೆ ನೆನಪ ಒಂದಿಜ್ಜಾಂಡ್. ಅಂಚ ಕೋಡೆ ಮೇರಡ ಸಜ್ಜಿಗೆ ಕನಪಾದೆ. ಅಂಚ ಇತ್ತೆ ಒಂಜಿ ರಪ್ಪ ಒಂಜಿ ಸೀರಾ ಮನ್ಪೆ, ಸಿಂಪಲ್ ಆದ್ ಮನ್ಪುನ ಒಂಜಿ ಒಂಜಿ ಸ್ವೀಟ್ ರೆಸಿಪಿ. ಬೊಕ ಕಾಂಡೆದ ರಡ್ಡ್ ದೋಸೆ ಉಂಡಾಯ್ಗ್, ದೋಸೆ ತಿಂದು ಬೊಕ ಅವೆನ್ ತಿನ್ನು ಪನೊಡು. ಒಂಜಿ ರಪ್ಪ ರಪ್ಪ ಅವೆನ್ ಮನ್ಪೆ, ಲೇಟ್ ಆಂಡ್.
ಸಜ್ಜಿಗೆನ್ ಒಂಜಿ ಸ್ಪೂನ್ ತುಪ್ಪಡ್ ಫ್ರೈ ಮನ್ಪೊಡು. ಐಕ್ ಪೇರ್, ನೀರು ಬೊಕ ಏಲಕ್ಕಿ, ಲವಂಗ ಬೊಕ ಐಕ್ ಸ್ವೀಟಿಗೆ ಏತ್ ಬೋಡಾತ್ ಸಕ್ಕರೆ ಪಾಡ್ಂಡ ಉಂದು ಸೀರಾ ರೆಡಿ ಆಪುಂಡು. ಉಂದು ಆಲ್ರೆಡಿ ಯಾನ್ ಪಾಡ್ದೆ ವ್ಲಾಗ್ಡ್ ರೆಸಿಪಿ, ಐಕೋಸ್ಕರ ರೆಸಿಪಿ ಪಾಡೊಂದಿಜ್ಜಿ.
ಕಾಂಡೆ ನಡ್ತಿನ ದೈಕುಲು ಬಾಡದೆ ಪೋತುಂಡು ದೊಂಬುಗು. ಬೊಕ್ಕಲ ನಿರೆಲಿತ್ತಿನೆಟಾಂಡ್ ಈ ಸೈಡ್ ಆತ್ ಚುಟಿ ಇತ್ತಂಡು ಇನಿತ ದೊಂಬು. ಇತ್ತೆ ನೀರ್ ಮೈತೆ ಕುಡೋರ ಚೂರು ಪಸೆ ಪಸೆ ಜಾಸ್ತಿ ನೀರ್ ಪಾಡಲ ಇಂಚಿನ ದೈಕುಲು ಮಾತ ಕುರಿಯುನು ಪಕ್ಕ. ಚೂರು ಲೈಟ್ ನೀರ್ ಮೈತೆ.
ಉಂದು ಹ್ಯಾಂಗಿಂಗ್ ನಿಕ್ಲೆಗ್ ಏನ್ ಕೈತಲ್ಡ್ ತೋಜಾದ್ ಇಂಚ ಕಲರ್ಫುಲ್ ಆದುಂಡು. ಲೈಟ್ ವೇಟ್ ಫೈಬರ್ ಟೈಪುದ ಶೋಕುಂಡು. ಒನ್ ಸಿಕ್ಸ್ಟಿಗ್ ಓಕೆ ದೆತ್ತೊನೊಲಿ ಎರೆಗ್ಲ ಇಂಚ ಹ್ಯಾಂಗ್ ಮನ್ಪರೆ ಬೋಡಿತ್ತಂಡ. ಓಕೆ ಫ್ರೆಂಡ್ಸ್, ಇನಿತಿ ವ್ಲಾಗ್ ನೀಟಾಗಿ ಎಂಡ್ ಮಂತೊಂದುಲ್ಲ. ಇನಿತಿ ವ್ಲಾಗ್ ಇಷ್ಟ ಆದಿತ್ತಿನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ. ನನ್ನ ಎಲ್ಲದ ವ್ಲಾಗ್ ತಿಕ್ಕುಗ.